Welcome back. ಹಂಪಿಯ ಮಾತಂಗ ಬೆಟ್ಟದಲ್ಲಿ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಕೇವಲ ಅಲ್ಲಿನ ಸ್ಥಳೀಯರು ಮಾತ್ರ ಅಲ್ಲ, ವಿದೇಶದಿಂದಲೂ ಕೂಡ ಅನೇಕರು ಆಗಮಿಸಿದ್ದಾರೆ ಅನ್ನುವಂತ ಮಾಹಿತಿ. ಮಾತಂಗ ಬೆಟ್ಟ ಸೂರ್ಯೋದಯಕ್ಕೆ ಬಹಳ ಹೆಸರುವಾಸಿ. ಸೂರ್ಯೋದಯವನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಅನೇಕ ಪ್ರವಾಸಿಗರು ದಂಡು ದಂಡಾಗ ಆಗಮಿಸಿದ್ದಾರೆ. ಸೂರ್ಯೋದಯವನ್ನ ಕಣ್ತುಂಬಿಕೊಂಡಿದ್ದಾರೆ ಪ್ರವಾಸಿಗರು. ಸಾಲು ಸಾಲು ರಜೆ, ವೀಕೆಂಡ್, ಅದರ ಜೊತೆಯಲ್ಲಿ ಕ್ರಿಸ್ಮಸ್ ವೆಕೇಶನ್ ಇದೆಲ್ಲ ಕೂಡ ಇರೋದ್ರಿಂದ ಅನೇಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಹಂಪಿಗೂ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಂಪಿಯ ಮಾತಂಗ ಬೆಟ್ಟಕ್ಕೂ ಕೂಡ ಪ್ರವಾಸಿಗರು ಆಗಮಿಸಿದ್ದಾರೆ. ಎಲ್ಲಿ ಕಣ್ಣು ಹಾಯಿಸಿದಷ್ಟು ಮಂಜು, ಆ ಮಂಜಿನ ಮಧ್ಯದಲ್ಲಿ ಮೂಡ್ತಾ ಇರುವಂತಹ ಸೂರ್ಯ, ಆ ಸೂರ್ಯೋದಯವನ್ನ ಕಣ್ತುಂಬಿಕೊಳ್ಳುವಂತಹ ನಿಟ್ಟಿನಲ್ಲಿ ಹಂಪಿಯ ಮಾತಂಗ ಬೆಟ್ಟಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿರುವುದು. ವಿದೇಶದಿಂದಲೂ ಕೂಡ ಅನೇಕರು ಆಗಮಿಸಿದ್ದಾರೆ. ಒಂದ್ ಕಡೆ ಚಳಿ, ಆ ಚಳಿಯ ಮಧ್ಯದಲ್ಲಿ ಮಂಜು ಮುಸುಕಿದಂತಹ ವಾತಾವರಣ, ಆ ಮಂಜಿನ ಮಧ್ಯೆ ಉದಯಿಸ್ತಾ ಇರುವಂತಹ ಸೂರ್ಯ, ಈ ಅದ್ಭುತ ದೃಶ್ಯವನ್ನ ಹಂಪಿಯ ಮಾತಂಗ ಬೆಟ್ಟದಲ್ಲಿ ಕಾಣಬಹುದು. ಅದನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆ, ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ದಾರೆ.
ಐತಿಹಾಸಿಕ ಕ್ಷೇತ್ರ ದಕ್ಷಿಣ ಕಾಶಿ ಹಂಪಿಗೆ ಹೊಸ ವರ್ಷಕ್ಕೆ ಆಗಮಿಸ್ತಕ್ಕಂತಹ ಪ್ರವಾಸಿಗರು ಮತ್ತು ತುಂಗಭದ್ರಾ ಜಲಾಶಯಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ಹೊಸ ವರ್ಷವನ್ನ ಸ್ವಾಗತ ಮಾಡಲಿಕ್ಕೆ ಈ ಭಾಗಕ್ಕೆ ಬರ್ತಾರೆ. ವಿಶೇಷವಾಗಿ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ನಡುವೆಯಿಂದಾಗಿ ಅತಿ ಹೆಚ್ಚು ಪ್ರವಾಸಿಗರು ಇವತ್ತು ಹೊಸಪೇಟೆ ಭಾಗಕ್ಕೆ ಬರೋದ್ರಿಂದ ಈಗ ಲಾಡ್ಜ್ ಮತ್ತು ಹೋಟೆಲ್ ಮಾಲೀಕರಿಗೆ ಮತ್ತು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಲೀಕರಿಗೆ ಸುಗ್ಗಿ ಅಂತಾನೆ ಹೇಳ್ಬೋದು. 1ರಿಂದ 3 ಪಟ್ಟು ಇವತ್ತು ಹಣ ದುಪ್ಪಟ್ಟು ಮಾಡಿ ಇವತ್ತು ಹೋಮ್ ಸ್ಟೇಗಳನ್ನ, ರೂಮ್ಗಳನ್ನ ಮತ್ತು ರೆಸಾರ್ಟ್ ಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಬೇರೆ ಬೇರೆ ರಾಜ್ಯಗಳಿಂದ, ಏನು ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತೆಲಂಗಾಣ, ಅದರ ಜೊತೆಗೆ ತಮಿಳುನಾಡು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಸಾಕಷ್ಟು ಪ್ರವಾಸಿಗರು ಹೊಸ ವರ್ಷವನ್ನ welcome ಮಾಡ್ಕೊಳ್ಳಿಕ್ಕೆ ಹೊಸಪೇಟೆಗೆ ಬರ್ತಾರೆ. ಅದರ ಜೊತೆಗೆ ವಿಶೇಷವಾಗಿ ವಿದೇಶಿ ಪ್ರಜೆಗಳು ಕೂಡ ಇವತ್ತು ಹೊಸಪೇಟೆಗೆ ಬಂದು ತಂಗ್ತಕ್ಕಂಥದ್ದು, ಹಂಪಿಯ ಸುತ್ತಮುತ್ತ ಇರ್ತಕ್ಕಂತಹ ರೆಸಾರ್ಟ್ಗಳು ಕೂಡ ತಂಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಹೊಸ ವರ್ಷದ ಸಂಭ್ರಮ ಒಂದು ಕಡೆ ಪ್ರವಾಸಿಗರಿಗೆ ಬರೇ ಆದ್ರೆ ಹೋಟೆಲ್ ಮಾಲೀಕರು ಮತ್ತು ಹೋಮ್ ಸ್ಟೇ ಮಾಲೀಕರಿಗೆ ಸುಗ್ಗಿಯ ಸಂಭ್ರಮ ಅಂತಾನೆ ಹೇಳ್ಬೋದು. 1ರಿಂದ 3 ಪಟ್ಟಿನಷ್ಟು ಇವತ್ತು ಹಣವನ್ನ ದುಪ್ಪಟ್ಟು ಮಾಡಿ ತಗೊಳ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವು ನೋಡೋದಾದ್ರೆ ಕಳೆದ 25ರಿಂದ ಏನೋ ಹೊಸ ವರ್ಷದವರೆಗೂ ಕೂಡ 30, 31, 1, 2ನೇ ತಾರೀಕುವರೆಗೂ ಕೂಡ ರೂಮ್ಗಳೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ಬುಕ್ಕಿಂಗ್ ಆಗಿರೋ ಹಿನ್ನೆಲೆಯಲ್ಲಿ ಏನು ಹೊಸ ವರ್ಷವನ್ನ ನೆಪವಾಗಿಟ್ಕೊಂಡಿರ್ತಕ್ಕಂತಹ ಹೋಟೆಲ್, ಹೋಮ್ ಸ್ಟೇ ಮತ್ತು ಲಾಡ್ಜ್ ನ ಮಾಲೀಕರು ಈ ಹೆಚ್ಚುವರಿ ಹಣವನ್ನ ಈ ಒಂದು ಹೊಸ ವರ್ಷದ ನೆಪದಲ್ಲಿ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಪ್ರವಾಸಿಗರು ಸಾಕಷ್ಟು ಏನು ಬರ್ತಾರೆ, ಅದನ್ನೇ ಒಂದು ಬಂಡವಾಳ ಮಾಡಿರ್ತಕ್ಕಂತಹ ಈ ಒಂದು ಹೋಟೆಲ್ ಮಾಲೀಕರು ಮತ್ತು ಹೋಮ್ ಸ್ಟೇ ಮಾಲೀಕರು, ಅದ್ರ ಜೊತೆಗೆ ರೆಸಾರ್ಟ್ ನ ಮಾಲೀಕರು ಅತಿ ಹೆಚ್ಚು 3 ಪಟ್ಟು ವಸೂಲಿಯನ್ನ ಮಾಡಿ ಇವತ್ತು ಈ ಹೊಸ ವರ್ಷಕ್ಕೆ ಪ್ರವಾಸಿಗರಿಗೆ ಬರೆಯನ್ನು ನೀಡ್ತಾ ಇದ್ದಾರೆ. K Suresh Chauhan, Republic Kannada, Vijayanagara.
Welcome back. ಹಂಪಿಯ ಮಾತಂಗ ಬೆಟ್ಟದಲ್ಲಿ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಕೇವಲ ಅಲ್ಲಿನ ಸ್ಥಳೀಯರು ಮಾತ್ರ ಅಲ್ಲ, ವಿದೇಶದಿಂದಲೂ ಕೂಡ ಅನೇಕರು ಆಗಮಿಸಿದ್ದಾರೆ ಅನ್ನುವಂತ ಮಾಹಿತಿ. ಮಾತಂಗ ಬೆಟ್ಟ ಸೂರ್ಯೋದಯಕ್ಕೆ ಬಹಳ ಹೆಸರುವಾಸಿ. ಸೂರ್ಯೋದಯವನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಅನೇಕ ಪ್ರವಾಸಿಗರು ದಂಡು ದಂಡಾಗ ಆಗಮಿಸಿದ್ದಾರೆ. ಸೂರ್ಯೋದಯವನ್ನ ಕಣ್ತುಂಬಿಕೊಂಡಿದ್ದಾರೆ ಪ್ರವಾಸಿಗರು. ಸಾಲು ಸಾಲು ರಜೆ, ವೀಕೆಂಡ್, ಅದರ ಜೊತೆಯಲ್ಲಿ ಕ್ರಿಸ್ಮಸ್ ವೆಕೇಶನ್ ಇದೆಲ್ಲ ಕೂಡ ಇರೋದ್ರಿಂದ ಅನೇಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಹಂಪಿಗೂ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಂಪಿಯ ಮಾತಂಗ ಬೆಟ್ಟಕ್ಕೂ ಕೂಡ ಪ್ರವಾಸಿಗರು ಆಗಮಿಸಿದ್ದಾರೆ. ಎಲ್ಲಿ ಕಣ್ಣು ಹಾಯಿಸಿದಷ್ಟು ಮಂಜು, ಆ ಮಂಜಿನ ಮಧ್ಯದಲ್ಲಿ ಮೂಡ್ತಾ ಇರುವಂತಹ ಸೂರ್ಯ, ಆ ಸೂರ್ಯೋದಯವನ್ನ ಕಣ್ತುಂಬಿಕೊಳ್ಳುವಂತಹ ನಿಟ್ಟಿನಲ್ಲಿ ಹಂಪಿಯ ಮಾತಂಗ ಬೆಟ್ಟಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿರುವುದು. ವಿದೇಶದಿಂದಲೂ ಕೂಡ ಅನೇಕರು ಆಗಮಿಸಿದ್ದಾರೆ. ಒಂದ್ ಕಡೆ ಚಳಿ, ಆ ಚಳಿಯ ಮಧ್ಯದಲ್ಲಿ ಮಂಜು ಮುಸುಕಿದಂತಹ ವಾತಾವರಣ, ಆ ಮಂಜಿನ ಮಧ್ಯೆ ಉದಯಿಸ್ತಾ ಇರುವಂತಹ ಸೂರ್ಯ, ಈ ಅದ್ಭುತ ದೃಶ್ಯವನ್ನ ಹಂಪಿಯ ಮಾತಂಗ ಬೆಟ್ಟದಲ್ಲಿ ಕಾಣಬಹುದು. ಅದನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ದಾರೆ.
ಐತಿಹಾಸಿಕ ಕ್ಷೇತ್ರ ದಕ್ಷಿಣ ಕಾಶಿ ಹಂಪಿಗೆ ಹೊಸ ವರ್ಷಕ್ಕೆ ಆಗಮಿಸ್ತಕ್ಕಂತಹ ಪ್ರವಾಸಿಗರು ಮತ್ತು ತುಂಗಭದ್ರಾ ಜಲಾಶಯಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ಹೊಸ ವರ್ಷವನ್ನ ಸ್ವಾಗತ ಮಾಡಲಿಕ್ಕೆ ಈ ಭಾಗಕ್ಕೆ ಬರ್ತಾರೆ. ವಿಶೇಷವಾಗಿ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ನಡುವೆಯಿಂದಾಗಿ ಅತಿ ಹೆಚ್ಚು ಪ್ರವಾಸಿಗರು ಇವತ್ತು ಹೊಸಪೇಟೆ ಭಾಗಕ್ಕೆ ಬರೋದ್ರಿಂದ ಈಗ ಲಾಡ್ಜ್ ಮತ್ತು ಹೋಟೆಲ್ ಮಾಲೀಕರಿಗೆ ಮತ್ತು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಲೀಕರಿಗೆ ಸುಗ್ಗಿ ಅಂತಾನೆ ಹೇಳ್ಬೋದು. 1ರಿಂದ 3 ಪಟ್ಟು ಇವತ್ತು ಹಣ ದುಪ್ಪಟ್ಟು ಮಾಡಿ ಇವತ್ತು ಹೋಮ್ ಸ್ಟೇಗಳನ್ನ, ರೂಮ್ಗಳನ್ನ ಮತ್ತು ರೆಸಾರ್ಟ್ ಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಬೇರೆ ಬೇರೆ ರಾಜ್ಯಗಳಿಂದ, ಏನು ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತೆಲಂಗಾಣ, ಅದರ ಜೊತೆಗೆ ತಮಿಳುನಾಡು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಸಾಕಷ್ಟು ಪ್ರವಾಸಿಗರು ಹೊಸ ವರ್ಷವನ್ನ welcome ಮಾಡ್ಕೊಳ್ಳಿಕ್ಕೆ ಹೊಸಪೇಟೆಗೆ ಬರ್ತಾರೆ. ಅದರ ಜೊತೆಗೆ ವಿಶೇಷವಾಗಿ ವಿದೇಶಿ ಪ್ರಜೆಗಳು ಕೂಡ ಇವತ್ತು ಹೊಸಪೇಟೆಗೆ ಬಂದು ತಂಗ್ತಕ್ಕಂಥದ್ದು, ಹಂಪಿಯ ಸುತ್ತಮುತ್ತ ಇರ್ತಕ್ಕಂತಹ ರೆಸಾರ್ಟ್ಗಳಲ್ಲಿ ಕೂಡ ತಂಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಹೊಸ ವರ್ಷದ ಸಂಭ್ರಮ ಒಂದು ಕಡೆ ಪ್ರವಾಸಿಗರಿಗೆ ಬರೆ ಆದ್ರೆ ಹೋಟೆಲ್ ಮಾಲೀಕರು ಮತ್ತು ಹೋಮ್ ಸ್ಟೇ ಮಾಲೀಕರಿಗೆ ಸುಗ್ಗಿಯ ಸಂಭ್ರಮ ಅಂತಾನೆ ಹೇಳ್ಬೋದು. 1ರಿಂದ 3 ಪಟ್ಟಿನಷ್ಟು ಇವತ್ತು ಹಣವನ್ನ ದುಪ್ಪಟ್ಟು ಮಾಡಿ ತಗೊಳ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವು ನೋಡೋದಾದ್ರೆ ಕಳೆದ 25ರಿಂದ ಏನೋ ಹೊಸ ವರ್ಷದವರೆಗೂ ಕೂಡ 30, 31, 1, 2ನೇ ತಾರೀಕುವರೆಗೂ ಕೂಡ ರೂಮ್ಗಳೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಬುಕ್ಕಿಂಗ್ ಆಗಿರೋ ಹಿನ್ನೆಲೆಯಲ್ಲಿ ಏನೋ ಹೊಸ ವರ್ಷವನ್ನ ನೆಪವಾಗಿಟ್ಕೊಂಡಿರ್ತಕ್ಕಂತಹ ಹೋಟೆಲ್, ಹೋಮ್ ಸ್ಟೇ ಮತ್ತು ಲಾಡ್ಜ್ ನ ಮಾಲೀಕರು ಈ ಹೆಚ್ಚುವರಿ ಹಣವನ್ನ ಈ ಒಂದು ಹೊಸ ವರ್ಷದ ನೆಪದಲ್ಲಿ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಪ್ರವಾಸಿಗರು ಸಾಕಷ್ಟು ಏನು ಬರ್ತಾರೆ, ಅದನ್ನೇ ಒಂದು ಬಂಡವಾಳ ಮಾಡಿರ್ತಕ್ಕಂತಹ ಈ ಒಂದು ಹೋಟೆಲ್ ಮಾಲೀಕರು ಮತ್ತು ಹೋಮ್ ಸ್ಟೇ ಮಾಲೀಕರು, ಅದ್ರ ಜೊತೆಗೆ ರೆಸಾರ್ಟ್ ನ ಮಾಲೀಕರು ಅತಿ ಹೆಚ್ಚು 3 ಪಟ್ಟು ವಸೂಲಿಯನ್ನ ಮಾಡಿ ಇವತ್ತು ಈ ಹೊಸ ವರ್ಷಕ್ಕೆ ಪ್ರವಾಸಿಗರಿಗೆ ಬರೆಯನ್ನು ನೀಡ್ತಾ ಇದ್ದಾರೆ. Suresh Chauhan, Republic Kannada, Vijayanagara.
Welcome back. ಹಂಪಿಯ ಮಾತಂಗ ಬೆಟ್ಟದಲ್ಲಿ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಕೇವಲ ಅಲ್ಲಿನ ಸ್ಥಳೀಯರು ಮಾತ್ರ ಅಲ್ಲ, ವಿದೇಶದಿಂದಲೂ ಕೂಡ ಅನೇಕರು ಆಗಮಿಸಿದ್ದಾರೆ ಅನ್ನುವಂತ ಮಾಹಿತಿ. ಮಾತಂಗ ಬೆಟ್ಟ ಸೂರ್ಯೋದಯಕ್ಕೆ ಬಹಳ ಹೆಸರುವಾಸಿ. ಸೂರ್ಯೋದಯವನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಅನೇಕ ಪ್ರವಾಸಿಗರು ದಂಡು ದಂಡಾಗ ಆಗಮಿಸಿದ್ದಾರೆ. ಸೂರ್ಯೋದಯವನ್ನ ಕಣ್ತುಂಬಿಕೊಂಡಿದ್ದಾರೆ ಪ್ರವಾಸಿಗರು. ಸಾಲು ಸಾಲು ರಜೆ, ವೀಕೆಂಡ್, ಅದರ ಜೊತೆಯಲ್ಲಿ ಕ್ರಿಸ್ಮಸ್ ವೆಕೇಶನ್ ಇದೆಲ್ಲ ಕೂಡ ಇರೋದ್ರಿಂದ ಅನೇಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಹಂಪಿಗೂ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಂಪಿಯ ಮಾತಂಗ ಬೆಟ್ಟಕ್ಕೂ ಕೂಡ ಪ್ರವಾಸಿಗರು ಆಗಮಿಸಿದ್ದಾರೆ. ಎಲ್ಲಿ ಕಣ್ಣು ಹಾಯಿಸಿದಷ್ಟು ಮಂಜು, ಆ ಮಂಜಿನ ಮಧ್ಯದಲ್ಲಿ ಮೂಡ್ತಾ ಇರುವಂತಹ ಸೂರ್ಯ, ಆ ಸೂರ್ಯೋದಯವನ್ನ ಕಣ್ತುಂಬಿಕೊಳ್ಳುವಂತಹ ನಿಟ್ಟಿನಲ್ಲಿ ಹಂಪಿಯ ಮಾತಂಗ ಬೆಟ್ಟಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿರುವುದು. ವಿದೇಶದಿಂದಲೂ ಕೂಡ ಅನೇಕರು ಆಗಮಿಸಿದ್ದಾರೆ. ಒಂದ್ ಕಡೆ ಚಳಿ, ಆ ಚಳಿಯ ಮಧ್ಯದಲ್ಲಿ ಮಂಜು ಮುಸುಕಿದಂತಹ ವಾತಾವರಣ, ಆ ಮಂಜಿನ ಮಧ್ಯೆ ಉದಯಿಸ್ತಾ ಇರುವಂತಹ ಸೂರ್ಯ, ಈ ಅದ್ಭುತ ದೃಶ್ಯವನ್ನ ಹಂಪಿಯ ಮಾತಂಗ ಬೆಟ್ಟದಲ್ಲಿ ಕಾಣಬಹುದು. ಅದನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ದಾರೆ.
ಐತಿಹಾಸಿಕ ಕ್ಷೇತ್ರ ದಕ್ಷಿಣ ಕಾಶಿ ಹಂಪಿಗೆ ಹೊಸ ವರ್ಷಕ್ಕೆ ಆಗಮಿಸ್ತಕ್ಕಂತಹ ಪ್ರವಾಸಿಗರು ಮತ್ತು ತುಂಗಭದ್ರಾ ಜಲಾಶಯಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ಹೊಸ ವರ್ಷವನ್ನ ಸ್ವಾಗತ ಮಾಡಲಿಕ್ಕೆ ಈ ಭಾಗಕ್ಕೆ ಬರ್ತಾರೆ. ವಿಶೇಷವಾಗಿ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ನಡುವೆಯಿಂದಾಗಿ ಅತಿ ಹೆಚ್ಚು ಪ್ರವಾಸಿಗರು ಇವತ್ತು ಹೊಸಪೇಟೆ ಭಾಗಕ್ಕೆ ಬರೋದ್ರಿಂದ ಈಗ ಲಾಡ್ಜ್ ಮತ್ತು ಹೋಟೆಲ್ ಮಾಲೀಕರಿಗೆ ಮತ್ತು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಲೀಕರಿಗೆ ಸುಗ್ಗಿ ಅಂತಾನೆ ಹೇಳ್ಬೋದು. 1ರಿಂದ 3 ಪಟ್ಟು ಇವತ್ತು ಹಣ ದುಪ್ಪಟ್ಟು ಮಾಡಿ ಇವತ್ತು ಹೋಮ್ ಸ್ಟೇಗಳನ್ನ, ರೂಮ್ಗಳನ್ನ ಮತ್ತು ರೆಸಾರ್ಟ್ ಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಬೇರೆ ಬೇರೆ ರಾಜ್ಯಗಳಿಂದ, ಏನು ಮಹಾರಾಷ್ಟ್ರ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತೆಲಂಗಾಣ, ಅದರ ಜೊತೆಗೆ ತಮಿಳುನಾಡು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಸಾಕಷ್ಟು ಪ್ರವಾಸಿಗರು ಹೊಸ ವರ್ಷವನ್ನ welcome ಮಾಡ್ಕೊಳ್ಳಿಕ್ಕೆ ಹೊಸಪೇಟೆಗೆ ಬರ್ತಾರೆ. ಅದರ ಜೊತೆಗೆ ವಿಶೇಷವಾಗಿ ವಿದೇಶಿ ಪ್ರಜೆಗಳು ಕೂಡ ಇವತ್ತು ಹೊಸಪೇಟೆಗೆ ಬಂದು ತಂಗ್ತಕ್ಕಂಥದ್ದು, ಹಂಪಿಯ ಸುತ್ತಮುತ್ತ ಇರ್ತಕ್ಕಂತಹ ರೆಸಾರ್ಟ್ಗಳಲ್ಲಿ ಕೂಡ ತಂಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಹೊಸ ವರ್ಷದ ಸಂಭ್ರಮ ಒಂದು ಕಡೆ ಪ್ರವಾಸಿಗರಿಗೆ ಬರೆ ಆದ್ರೆ ಹೋಟೆಲ್ ಮಾಲೀಕರು ಮತ್ತು ಹೋಮ್ ಸ್ಟೇ ಮಾಲೀಕರಿಗೆ ಸುಗ್ಗಿಯ ಸಂಭ್ರಮ ಅಂತಾನೆ ಹೇಳ್ಬೋದು. 1ರಿಂದ 3 ಪಟ್ಟಿನಷ್ಟು ಇವತ್ತು ಹಣವನ್ನ ದುಪ್ಪಟ್ಟು ಮಾಡಿ ತಗೊಳ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ನಾವು ನೋಡೋದಾದ್ರೆ ಕಳೆದ 25ರಿಂದ ಏನೋ ಹೊಸ ವರ್ಷದವರೆಗೂ ಕೂಡ 30, 31, 1, 2ನೇ ತಾರೀಕುವರೆಗೂ ಕೂಡ ರೂಮ್ಗಳೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಬುಕ್ಕಿಂಗ್ ಆಗಿರೋ ಹಿನ್ನೆಲೆಯಲ್ಲಿ ಏನೋ ಹೊಸ ವರ್ಷವನ್ನ ನೆಪವಾಗಿಟ್ಕೊಂಡಿರ್ತಕ್ಕಂತಹ ಹೋಟೆಲ್, ಹೋಮ್ ಸ್ಟೇ ಮತ್ತು ಲಾಡ್ಜ್ ನ ಮಾಲೀಕರು ಈ ಹೆಚ್ಚುವರಿ ಹಣವನ್ನ ಈ ಒಂದು ಹೊಸ ವರ್ಷದ ನೆಪದಲ್ಲಿ ಸುಲಿಗೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಪ್ರವಾಸಿಗರು ಸಾಕಷ್ಟು ಏನು ಬರ್ತಾರೆ, ಅದನ್ನೇ ಒಂದು ಬಂಡವಾಳ ಮಾಡಿರ್ತಕ್ಕಂತಹ ಈ ಒಂದು ಹೋಟೆಲ್ ಮಾಲೀಕರು ಮತ್ತು ಹೋಮ್ ಸ್ಟೇ ಮಾಲೀಕರು, ಅದ್ರ ಜೊತೆಗೆ ರೆಸಾರ್ಟ್ ನ ಮಾಲೀಕರು ಅತಿ ಹೆಚ್ಚು 3 ಪಟ್ಟು ವಸೂಲಿಯನ್ನ ಮಾಡಿ ಇವತ್ತು ಈ ಹೊಸ ವರ್ಷಕ್ಕೆ ಪ್ರವಾಸಿಗರಿಗೆ ಬರೆಯನ್ನು ನೀಡ್ತಾ ಇದ್ದಾರೆ. Suresh Chauhan, Republic Kannada, Vijayanagara.